ಹಾಯ್ ಎಲ್ಲರಿಗೂ ನಮಸ್ತೆ, welcome back to Ramya Manjunath YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ವಿಡಿಯೋ ಮಾಡಿ, ತುಂಬ ಗ್ಯಾಪ್ ಆಯಿತು. ಇವತ್ತು ರಿಷಿದ್ ಬರ್ತಡೇ ಇರೋದ್ರಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಮಾರ್ನಿಂಗೇ.
ಬನ್ನಿ, ಒಂದು ಸಣ್ಣ ಲೋಟದಲ್ಲಿ ಕೊಡಿ.
ಇವತ್ತು ಡ್ಯೂಟಿಗೂ ಕೂಡ ರಜೆ ಇತ್ತು. ಎದ್ದ ತಕ್ಷಣ ನಮಗಿಂತ ಫಸ್ಟ್ ನಿಧಿ ಎದ್ದಿರ್ತಿದ್ಲು, ಬಟ್ ಯಾಕಪ್ಪ ಇವತ್ತು ಇನ್ನೂ ಮಲಗಿದ್ದಾಳೆ.
ನಮ್ಮನೆವು
ಸೊ ಹಾಗಾಗಿ ಅವಳನ್ನ ನೋಡೋಣ ಅಂದ್ಬಿಟ್ಟು ಅವ್ರ ರೂಮಿಗೆ ಬಂದಿದ್ದೀವಿ ನಾನು ರಿಷಿನು.
ಈಗ ಯಾರೇ ಗೆಂಡೆ ತಿಂತೀನಿ ಅಂತವ್ರೆ.
ನಾವು ಅವಾಗಷ್ಟೇ ಇದ್ವಿ, ನಿಧಿ ಇನ್ನೂ ಮಲಗೇ ಇದ್ಲು, ಎದ್ದಿರಲಿಲ್ಲ.
ನಿಮ್ಮವರು ಜಾತ್ರೆಗೆ ಎಳ್ನೀರ್ ಈಗಲೂ ಬರೋದು.
ಹಾಗೆ ಹೊರಗೆ ಬಂದ್ವಿ, ಫಿಶ್ ಬಂದಿತ್ತು. ಡ್ಯೂಟಿಗೆ ರಜೆ ಇರೋದ್ರಿಂದ ಇವತ್ತು ಕ್ಲೀನ್ ಮಾಡ್ಬೋದಲ್ಲ, ಟೈಮ್ ಇರುತ್ತಲ್ಲ ಅಂದ್ಬಿಟ್ಟು ತಗೊಂಡೆ ನಾನು.
ಮತ್ತೆ ಯಾವ ಹೇಳ್ತಾವ ಅಷ್ಟೇ, ಅವಕ್ಕೆ ಹಸುವೆ ಜಾಸ್ತಿ. ಒಂದ್ ಸಣ್ಣ ಲೋಟದಲ್ಲಿ ನೀರು ಕೊಡ್ತೀನಿ
ತಗೊಂಡು ನಮ್ಮನೇಲಿ ಫಿಶ್ ಕ್ಲೀನ್ ಮಾಡೋದಕ್ಕೆ ಯಾರೂ ಮಾಡಲ್ಲ, ಸೊ ಹಾಗಾಗಿ ನಾನೇ ತಗೊಂಡೆ. ಕಾಫಿ ಕುಡಿಯೋಣ ಅಂತ ಕುತ್ಕೊಂಡ್ವಿ. ಕೆಲಸ ಎಲ್ಲ ಮುಗಿಸಿ ಮಕ್ಕಳು ಪಾರ್ಲೆಜಿ ಬಿಸ್ಕೆಟ್ ತಂದಿದ್ರು ಇವತ್ತು. ಮಕ್ಕಳು ತಂದಿರೋದಲ್ಲ, ಅನ್ಎಕ್ಸ್ಪೆಕ್ಟೆಡಾಗಿ ನಮ್ಮ ಮಾವನ ಮಗಳು ತೆಗೆದುಕೊಟ್ಟು ಕಳಿಸಿರೋದು. ಇದು ನೋಡಿ, ನಾವು ಚಿಕ್ಕದ್ರಲ್ಲಿದ್ದಾಗೆಲ್ಲ ತಿಂತಿದ್ವಿ. ಇದು 2 ರೂಪಾಯಿಗೆಲ್ಲ ಬರ್ತಾಯಿತ್ತು, ಬಟ್ ಇವಾಗ ಈ ಬಿಸ್ಕೆಟ್ನ ಬೆಲೆ 5 ರೂಪಾಯಿ ಆಗಿದೆ. ತುಂಬ ದಿನ ಅಂದಮೇಲೆ ಈ ಬಿಸ್ಕೆಟ್ ಸಿಕ್ಕಿದ್ದು, ತಿಂದ್ವಿ.
ಸಣ್ಣ ಲೋಟದಲ್ಲಿ ಒಂದ್ ಎರಡು ಗುಟ್ಟು ಕೊಡು ಅಷ್ಟೇ. ಬರ್ರಿ ಮತ್ತೆ ಬೇಗ.
ನೆಕ್ಸ್ಟು ಫಿಶ್ ಕ್ಲೀನ್ ಮಾಡಿಬಿಡೋಣ, ಬಿಸಿಲಾದರೆ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹಾಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ.
ಗುಂಡಿಗೆ ಹೇಳಿದ್ಯಾ? ಗುಂಡಿಗೆ ಫೋನ್ ಮಾಡಿ.
ಅಪ್ಪ ಖಂಡಿತವಾಗ್ಲೂ ಆಗಲ್ಲ ಕ್ಲೀನ್ ಮಾಡೋಕ್ಕೆ, ತುಂಬ ಕಷ್ಟ. ಅಲ್ಲೂ ಅಷ್ಟೇ, ಊರಿಗೆ ಹೋದರೂ ಯಾರೂ ಕ್ಲೀನ್ ಮಾಡಲ್ಲ, ಅಲ್ಲಿನೂ ಯಾರಿಗೂ ಬರಲ್ಲ ಫಿಶ್ ಕ್ಲೀನ್ ಮಾಡೋಕ್ಕೆ, ಅಮ್ಮಂಗೂ ಬರಲ್ಲ, ನಾನೇ ಮಾಡಬೇಕು.
ಅವಳು ಜಡೆ ಬಿಟ್ನ
ಇಲ್ಲಿ ನಮ್ಮ ಅಪ್ಪಂಗೆ ಬರುತ್ತೆ, ನಮ್ಮ ಅಪ್ಪ ಇರಲಿಲ್ಲ, ಎಲ್ಲೋ ಹೊರಗಡೆ ಹೋಗಿದ್ರು.
ಜಡೆ ಬಿಟ್ನ
ಆ ಬಿಸಿಲಲ್ಲೇ ಕ್ಲೀನ್ ಮಾಡಿದ್ದೇ ಆಯಿತು.
ಅವಳ ಜಡೆ ಏನು ಊರತ್ತು ಬಿಡ್ತೀನಿ ಅಂತ ಅಲ್ವಾ?
ಕ್ಲೀನ್ ಮಾಡಿ ನಾನು ಕೈಕಾಲೆಲ್ಲ ತೊಳ್ಕೊಂಡ್ಬಂದು ರಿಷಿಗೆ ಸ್ನಾನ ಮಾಡಿಸಿ ಫ್ರೆಶ್ ಅಪ್ ಆದ ಅವನು.
ಹುಡುಗಿ ಕೊಡಕ್ಕಾಗಲ್ಲ.
ನಾನಿನ್ನೂ ಹಂಗೆ ಇದ್ದೀನಿ. ಅವ್ರ ಅಪ್ಪ ಬಂದಮೇಲೆ ರೆಡಿ ಮಾಡೋಣ ಅಂದ್ಬಿಟ್ಟು ನಾನು ಈ ಔಟ್ಫಿಟ್ನ ರೆಡಿ ಮಾಡ್ಕೊಂಡಿದ್ದೀನಿ, ಇವತ್ತು ಸಂಜೆ ಹಾಕೋಣ ಅಂತ ಅಂದ್ಬಿಟ್ಟು.
ಗುಂಡ, ಹಲೋ ಹಲೋ, ಎಲ್ಲಿದ್ಯಾ?
ಇದು ಮ್ಯಾಕ್ಸಿಮಮ್ ಒಂದು 6-7 ಅಲ್ಲ, ಒಂದು ಅರೌಂಡ್ 6 ಇಯರ್ಸ್ ಬ್ಯಾಕ್ ತೊಗೊಂಡಿದ್ದು ಲೆಹೆಂಗಾ.
ಇದು ಅಲ್ಲಿಗೆ ಬಾ ಊಟಕ್ಕೆ.
ಅದು ಬ್ಲೌಸ್ ತುಂಬ ಫಿಟ್ಟಿಂಗ್ ಟೈಟ್ ಅಂತ ಅಂದ್ಬಿಟ್ಟು ನಾನು ಇವಾಗಷ್ಟೇ ಮೀಶೋಯಿಂದ ಈ ಬ್ಲೌಸ್ನ ತರಿಸಿದ್ದೆ, ಅದನ್ನು ಸೆಲೆಕ್ಟ್ ಮಾಡಿಟ್ಕೊಂಡಿದ್ದೀನಿ.
ಅಲ್ಲೇ ಪಾಪನ್ ಶ್ರೇಷ್ಠ ಬರ್ತಾಳೆ, ಅದಕ್ಕೆ ಅಲ್ಲೇ ಮನೆಗೆ ಬಾ ಊಟಕ್ಕೆ. ಹಾ
ಮಂಜುನು ಇನ್ನೇನು ಬಂದರು, ಬಂದು ಗಾಡಿಯೆಲ್ಲ ಪಾರ್ಕ್ ಮಾಡಿ ತುಂಬ ತಿಂಡಿಗಳೆಲ್ಲ ತಗೊಬಂದಿದ್ರು.
ನಡಿಮ ನಡಿ, ಪೇಟೆ ಕಡೆಗೆ ಹೋಗ್ಬಿಟ್ಟು ಅವನ್ ನೋಡ್ಕೊಂಡು ಲೈಟ್ ಹಾಕ್ಬಿಟ್ಟು ಅವನ ಕಳಿಸ್ತೀನಿ ತಡಿ.
ತುಂಬ ದಿನ ಆಗಿ ಅಲ್ಲ ಬಂದು ಅವರೂ ಬಂದರು.
ಬರ್ರಿ ಬೇಗ ನೀವು. ಹಾ, ಸಿಟಿ ಬೇರೆ ಊಟಕ್ಕೆ ತಗೊಂಬಂದ್ರ
ಹೋಗಿ ಫ್ರೆಶ್ ಅಪ್ ಆಗೋಣ ಅಂತ ಒಳಗಡೆ ಹೋದರು, ತಿಂಡಿ ಎಲ್ಲ ತಗೊಂಡು. ಅವ್ರು ಬಂದ ತಕ್ಷಣ ತಂದಿರೋ ತಿಂಡಿ ಎಲ್ಲ ನೋಡಿ ರಿಷಿನೂ ನಿಧಿನೂ ತಿಂತಾ ಇದ್ದಾರೆ.
ಒಂಚೂರು ಇವೆಲ್ಲ ತರ್ತೀನಿ ಗಂಟೆಗಳ.
ನನ್ನ ಮಗ ಆಟ ಆಡ್ಕೊಂಡು ಓಡಾಡ್ತಾ ಇದ್ದಾನೆ. ಅವ್ರ ಅಪ್ಪ ಬಂದಿರೋದೇ ಖುಷಿ ನನ್ನ ಮಗನಿಗೆ. ಇದು ರಿಷಿದೇನು ಹೊಸ ಬಟ್ಟೆ ಏನಲ್ಲ, ಬಟ್ ಒನ್ ಟೈಮ್ ಅಷ್ಟೇ ಯೂಸ್ ಮಾಡಿರೋದು ಇದು. ಸೊ ಹಾಗಾಗಿ ಬೆಳಗ್ಗೆ ಅದನ್ನೇ ಹಾಕಿದ್ದೆ, ಸೆಲೆಬ್ರೇಷನ್ಗೆ ಹೋಗ್ಬೇಕಾದ್ರೆ ಹಾಕೋಣ ಅಂತ ಅಂದ್ಬಿಟ್ಟು. ಅವ್ರ ಅಪ್ಪ ಬಂದಿರೋ ಖುಷಿಗೆ ಕೀ ತಗೊಂಡು ಓಡಾಡ್ತಾ ಇದ್ದ. ಅವರಪ್ಪ ವಾಶ್ರೂಮ್ಗೆ ಹೋಗಿದ್ರು ಸ್ನಾನಕ್ಕೆ ಅಂದ್ಬಿಟ್ಟು ಅಲ್ಲಿಗೂ ಹೋದ. ಅನ್ಎಕ್ಸ್ಪೆಕ್ಟೆಡ್ ಆಗಿ ರಿಷಿಗೆ ಹೊಸ ಬಟ್ಟೆ ತಗೊಂಡು ಮನೆಗೆ ಬರಬೇಕಾದ್ರೆ ಬಿದ್ದು ಮೂಳೆ ಡಿಸ್ಲೊಕೇಟ್ ಆಗಿಬಿಡ್ತು ಕೈದು. ಹಾಸ್ಪಿಟಲ್ಗೆ ಹೋದ್ವಿ, ಬರ್ಡೇ ಸೆಲೆಬ್ರೇಷನ್ ಎಲ್ಲ ಕ್ಯಾನ್ಸಲ್ ಕೂಡ ಆಗೋಯ್ತು.
ಗಾಬರಿ ಗಾಬರಿಲಿ ಹೋದ್ವಿ. ನನಗಂತೂ ಸೆಕೆಂಡ್ ಟೈಮ್ ಇದು, ನಾನು ಚಿಕ್ಕದ್ರಲ್ಲಾಗಿದ್ದು. ಮತ್ತು ಇವಾಗ ಅದೇ ಜಾಗಕ್ಕೆ ಏಟಾಗಿದೆ. ರಿಷಿಗೂ ಬೀಳಿಸ್ಬಿಟ್ಟೆ, ಬೈಕಿಂದ ಇಬ್ಬರು ಬಿದ್ವಿ. ಅದು ನಿಂತಿರೋ ಬೈಕಿಂದ ಪ್ಯಾಂಟ್ ಸಿಗಾಕೊಂಡು ಬಿದ್ದಿದ್ದು ಇಳಿಯೋಕ್ಕೋಗಿ. ರಿಷಿಗೆ ತುಂಬ ಮೂಗು ಬಾಯೆಲ್ಲ ಏಟಾಗಿದೆ, ಅವನಿಗೂ ತುಂಬ ಬ್ಲೀಡಿಂಗ್ ಎಲ್ಲ ಆಯಿತು. ನನಗೂ ಡಿಸ್ಲೊಕೇಟ್ ಆಗಿಬಿಡ್ತು ಜಾಯಿಂಟು, ತುಂಬ ನೋವಾಗ್ತಾಯಿತ್ತು. ಬಟ್ ಅಲ್ಲಿ ನಾನು ವರ್ಕ್ ಮಾಡಿದ್ದ ಆಲ್ಮೋಸ್ಟ್ ಸ್ಟಾಫ್ಗಳೆಲ್ಲ ಪರಿಚಯ ಅಂದ್ಬಿಟ್ಟು ಹೋದ್ವಿ ಅಲ್ಲಿಗೇ. ನೈಟ್ ಯಾರೂ ಆರ್ಥೋ ಅವೈಲಬಲ್ ಇರಲ್ಲ, ಕ್ಲಿನಿಕ್ ಕೂಡ ಇಲ್ಲ, ಪ್ರೈವೇಟ್ ಹಾಸ್ಪಿಟಲ್ಗಳು ಕೂಡ ಇಲ್ಲ ನಮ್ಮೂರಲ್ಲಿ. ಹಾಸನ್ಗೆ ಹೋಗಬೇಕು ಏನಿದ್ರು ಎಮರ್ಜೆನ್ಸಿ ಅಂತ ಹೋದೆ. ನನಗೆ ಕೈಯೇ ಫೋಲ್ಡ್ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ನೋವಾಗ್ಬಿಟ್ಟಿತ್ತು. ನಾನೊಂದು ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗಲೇ ಅನಿಸುತ್ತೆ ಮೇ ಬಿ ಬಿದ್ದು ಅದೇ ಜಾಗಕ್ಕೆ ಏಟಾಗಿತ್ತು. ಸೇಮ್ ಅದೇ ಮೂಳೆ ಇವಾಗ ಡಿಸ್ಲೊಕೇಟ್ ಆಗಿಬಿಟ್ಟಿದೆ. ಏನು ಮಾಡೋದಪ್ಪ ಒಂದು ಅರ್ಥನೇ ಆಗ್ತಾಯಿಲ್ಲ. ಬರ್ತಡೇ ಸೆಲೆಬ್ರೇಷನ್ ಮಾಡದೇ ಇದ್ದರೂ ಪರವಾಗಿಲ್ಲ, ಬಟ್ ಕೈ ಹೀಗಾಯ್ತಲ್ಲ ಅನ್ನೋದೇ ಚಿಂತೆ ಆಗಿತ್ತು ನನಗೆ. ಏನಾಗಲ್ಲ ಅಂತ ಹೇಳಿದರು. ಮಾಮೂಲಿ ಫಿಸಿಷಿಯನ್ ಡಾಕ್ಟ್ರ್ ಇದ್ದರು, ನೈಟು ಆರ್ಥೋ ಯಾರೂ ಅವೈಲಬಲ್ ಇರಲಿಲ್ಲ. ಸೊ ಹಾಗಾಗಿ ಅವರಿಗೂ ಗೊತ್ತಾಗಲ್ಲ ಅಲ್ಲ, ಎಕ್ಸ್ರೇ ಎಲ್ಲ ನೋಡಿದೆ. ನೈಟ್ ಎಕ್ಸ್ರೇ ಯಾವುದೂ ಅವೈಲಬಲ್ ಇರಲ್ಲ. ಹಾಗಾಗಿ ಬೆಳಗ್ಗೆ ಬರೋಣ ಅಂದ್ಬಿಟ್ಟು ಹಾಗೆ ಒಂದು ನಾಟ್ ಹಾಕ್ತಾಯಿದ್ರು. ಅಯ್ಯೋ, ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಂಡು ಎದ್ದು ಬಂದ್ವಿ. ತುಂಬ ಬೇಜಾರಾಯಿತು. ನಾನು ರೆಡಿನೂ ಕೂಡ ಆಗಿದ್ದೆ. ಮಂಜುನು ಬಂದಿದ್ದರು. ಬರ್ಡೇಗೋ ಎಲ್ಲೋ ಹೊರಗಡೆ ಹೋಗೋಕ್ಕೆ ಆಗ್ದಿಲ್ಲ. ನನಗೆ ನಮ್ಮ ರಿಷಿ ನೋಡಿ ತುಂಬ ಬೇಜಾರಾಯಿತು. ಅವನು ಅವ್ರ ಅಪ್ಪನ್ನೇ ನೋಡ್ತಾ ಇದ್ದಾನೆ. ಮಂಜು ಟ್ಯಾಬ್ಲೆಟ್ಸ್ ಎಲ್ಲ ತರೋಕ್ಕೆ ಅಂತ ಹೋಗಿದ್ರು. ನಂಗೆ ಆ ಥರ ನಾಟ್ ಹಾಕಿರೋದು ಸ್ವಲ್ಪನೂ ಇಷ್ಟ ಆಗ್ತಿರ್ಲಿಲ್ಲ. ಇಲ್ಲಿ ಹೊರಗಡೆ ಎಲ್ಲ ತಿರ್ಗೋಕ್ಕೆ ತುಂಬ ಒಂಥರ ಮುಜುಗರ ಅಂತ ಅನ್ನಿಸ್ತಿತ್ತು. ಯಾಕೆಂದರೆ ಯಾವಾಗಲೂ ಆ ಥರ ಎಲ್ಲ ಓಡಾಡಿಲ್ಲ. ಮಂಜು ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡು ಅವ್ರಿಗೂ ತುಂಬ ಬೇಜಾರಾಯಿತು. ಯಾಕೆಂದರೆ ಅವ್ರೊಂದು 10 ನಿಮಿಷ ವೆಯ್ಟ್ ಮಾಡು ಅಂತ ಅಂದರು. ವೆಯ್ಟ್ ಮಾಡಿದ್ದಿದ್ರೆ ಒಟ್ಟಿಗೆ ಕಾರಲ್ಲೇ ಬರ್ಬೋದಾಗಿತ್ತು ಸಿಟಿಯಿಂದ. ನನಗೂ ಹಿಂಗಾಗೋ ಅಂಥ ಪರಿಸ್ಥಿತಿ ಇರಲಿಲ್ಲ. ಫೈನಲಿ ನಾನು ರೆಡಿಯಾಗಿ ಜಸ್ಟ್ ಡ್ರೆಸ್ ಒಂದು ಹಾಕ್ಕೋಬೇಕಾಗಿತ್ತು. ಅಷ್ಟೊತ್ತಿಗೆ ರಿಷಿಗೆ ಇನ್ನೊಂದು ಪೇರ್ ಬಟ್ಟೆ ತೊಗೊಬರೋಣ ಅಂತ ಸಿಟಿಗೆ ಹೋಗ್ಬಿಟ್ಟು ಗಾಡೀಲಿ ಬರುವಾಗ ಹಿಂಗಾಯಿತು. ಏನು ಮಾಡೋಂಗಿಲ್ಲ ಅಂದ್ಬಿಟ್ಟು ಸೆಲೆಬ್ರೇಷನ್ ಎಲ್ಲ ಕ್ಯಾನ್ಸಲ್ ಮಾಡಿಕೊಂಡು ಮಂಜುನು ಸ್ನಾನ ಎಲ್ಲ ಮುಗಿಸಿ ರೆಡಿ ಆದರು, ಫ್ರೆಶ್ ಅಪ್ ಆದರು. ಅವನ್ನೂ ಕರ್ಕೊಂಬಂದ್ವಿ. ಸಿಂಪಲಾಗಿ ಒಂದು ಕೇಕ್ ತೊಗೊಂಡು ಮನೆಯಲ್ಲೇ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು. ಮಂಜು ಅಂತೂ ತುಂಬ ಬೇಜಾರು ಮಾಡ್ಕೊತಿದ್ರು. ಅವ್ರು ನನಗೆ ಏಟಾಗಿರೋದಕ್ಕಿಂತ 100 ಸರಿ ರಿಷಿಗೆ ಹಿಂಗೆ ಮಾಡ್ದಲ್ಲ, ರಿಷಿಗೆ ಹಿಂಗೆ ಮಾಡ್ದಲ್ಲ ಅಂತ ಹೇಳ್ತಾಯಿದ್ರು. ನನಗೆ ಏಟಾಗಿರೋದಕ್ಕೂ ಬೇಜಾರಿದೆ, ಅದೇ ಅವ್ರು ಭಯಪಡ್ತಿದ್ರು. ಕೈ ಏನಾದರೂ ಮೂಳೆ ಫ್ರ್ಯಾಕ್ಚರ್ ಆಗಿದ್ದಿದ್ರೆ ಯಾರು ನೋಡ್ಕೊತಿದ್ದರು ಅಂತ ಅದನ್ನೇ ಹೇಳ್ತಾಯಿದ್ರು. ಫಸ್ಟೆಲ್ಲ ಯಾವಾಗಲೂ ನನಗೆ ಪ್ರಿಫರೆನ್ಸು. ರಿಷಿ ಹುಟ್ಟೋದಕ್ಕಿಂತ ಮುಂಚೆ ಏನೇ ತಂದರು ಏನೇ ಮಾಡಿದ್ರು ನನಗೆ ತಿನ್ನಿಸಿ ನನಗೆ ಕೊಟ್ಟು ಆಮೇಲೆ. ಬಟ್ ಇವಾಗ ರಿಷಿ ಇರೋದ್ರಿಂದ ನನ್ನ ಅವಶ್ಯಕತೆ ಏನಿಲ್ಲ ಅವರಿಗೆ. ಇದೇ ಬಟ್ಟೆ ತರಕ್ಕೆ ಹೋಗಿ ನೋಡಿ ಬಿದ್ದಿದ್ದು ನಾನು ರಿಷಿನೂ. ನನಗೆ ನನ್ನ ಮಗನ ಬೀಳಿಸಿ ತುಂಬ ಬೇಜಾರಾಯಿತು. ಹೋಗಿ ಕೇಕ್ ತಗೊಬಂದು ಸಿಂಪಲಾಗಿ ಮನೆಯಲ್ಲೇ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀವಿ. ನಾನು ಕೈಯಿಂದು ಥ್ರೆಡ್ ಬಿಚ್ಚಾಕ್ಬಿಟ್ಟೆ, ಹಂಗೆಲ್ಲ ಇಟ್ಕೊಂಡು ಓಡಾಡೋಕ್ಕಾಗಲ್ಲ, ನಾಚಿಕೆ ಆಗುತ್ತೆ ನನಗೆ ಅಂತ ಅಂದ್ಬಿಟ್ಟು. ಮೂಮೆಂಟ್ಸ್ ಏನೂ ಮಾಡೋಕ್ಕಾಗಲ್ಲ, ಫಿಂಗರ್ ಹತ್ರ ಸ್ವಲ್ಪ ಮೂಮೆಂಟ್ಸ್ ಮಾಡ್ಬೋದು ಅಷ್ಟೇ. ಕಟ್ ಮಾಡ್ತಾ ಇದ್ದೀವಿ. ನನ್ನ ಮಗ ಖುಷಿ ಖುಷಿಯಾಗಿ ಓಡಾಡ್ತಾ ಇದ್ದ. ಆದರೆ ಬೇಜಾರೇನಪ್ಪ ಅಂದರೆ ಬೀಳಿಸಿದ್ದೇ ಬೇಜಾರಾಯಿತು ನನಗೆ. ಏನು ಮಾಡೋಕ್ಕಾಗಲ್ಲ, ಟೈಮು ಗ್ರಾಚಾರ ಕೆಟ್ಟಾಗ ಅದೆಲ್ಲ ಅನುಭವಿಸ್ಲೇಬೇಕು. ಈಗ ನಮ್ಮ ಟೈಮ್ ಸರಿ ಇಲ್ಲ ಅನಿಸುತ್ತೆ, ಒಂದ್ರ ಮೇಲೆ ಒಂದು ಏಟು ಬೀಳ್ತಾನೆ ಇದೆ. ನನ್ನ ಮಗ ಈಗಷ್ಟೇ ರಿಕವರಿ ಆಗಿ, ಫೀವರ್ ಬಂದಿತ್ತು ತುಂಬ, ರಿಕವರಿ ಆಗಿ ಜಸ್ಟ್ ಒನ್ ಡೇ ಆಗಿತ್ತಷ್ಟೇ. ಒನ್ ಡೇ ಗ್ಯಾಪಲ್ಲಿ ಮತ್ತೆ ಬೀಳಿಸ್ದೆ ಅನ್ನೋದೇ ಬೇಜಾರು. ನಾವು ಹೊರ್ಗಡೆ ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ ಅಂತ ಮಂಜುಗೆ, ನನಗೆ, ರಿಷಿಗೆಲ್ಲ ಕಲರ್ ಕಾಂಬಿನೇಷನ್ ಸೇಮ್ ಇರೋ ಥರ ಔಟ್ಫಿಟ್ನ ರೆಡಿ ಮಾಡ್ಕೊಂಡಿದ್ದೆ. ಪಿಸ್ತಾ ಕಲರಲ್ಲಿ ರೆಡಿ ಮಾಡ್ಕೊಂಡಿದ್ದೆ. ನಂದು ಪಿಸ್ತಾ ಲೆಹೆಂಗಾ, ವೈಟ್ ಬ್ಲೌಸ್, ಮತ್ತು ಮಂಜುಗೂ ವೈಟ್ ಶರ್ಟ್, ಪಿಸ್ತಾ ಪ್ಯಾಂಟು, ರಿಷಿಗೂ ಶೇರ್ವಾನಿ ಪಿಸ್ತಾ ಕಲರ್ದೆಲ್ಲ ರೆಡಿ ಮಾಡಿದ್ದೆ. ಬಟ್ ಏನು ಮಾಡೋಂಗಿಲ್ಲ, ಹೊರಗಡೆ ಹೋಗೋಕ್ಕಾಗಲಿಲ್ಲ. ಸೊ ಹಾಗಾಗಿ ಮನೆಯಲ್ಲೆಲ್ಲ ಸೆಲೆಬ್ರೇಷನ್ ಸಿಂಪಲ್ಲಾಗಿ ಮುಗೀತು. ಮನೇಲೂ ಎಲ್ಲ ರೆಡಿ ಆಗ್ತಾಯಿದ್ರು ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು. ಈಗ ಆಗಿದ್ದರಿಂದ ಎಲ್ಲರಿಗೂ ಬೇಜಾರಾಯಿತು. ಸೊ ಹಾಗಾಗಿ ಎಲ್ಲೂ ಹೋಗೋದು ಬೇಡ ಅಂತ ಅಂದ್ಬಿಟ್ಟು ಹಾಸ್ಪಿಟಲಿಂದ ನಾವು ಮನೆಗೆ ಬರೋಷ್ಟ್ರೊಳಗೆ ತುಂಬ ಟೈಮ್ ಆಗೋಯಿತು. ಮನೇಲೇ ಕೇಕೆಲ್ಲ ಕಟ್ ಮಾಡಿದ್ವಿ. ಆ್ಯಕ್ಚುಲಿ ಅದು ಇಲ್ಲಿ ಸೆಲೆಬ್ರೇಷನ್ ಮಾಡುವಾಗಿರಲಿಲ್ಲ, ಮಂಜುಯಿಂದನೇ ಇಲ್ಲಿ ಉಳ್ಕೊಳ್ಳೋಂಗಾಗಿದ್ದು. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಮ್ಮ ಊರಿಗೆ ಹೋಗಿರ್ತಾಯಿದ್ವಿ. ಊರಲ್ಲಿ ಸೆಲೆಬ್ರೇಟ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇದ್ದಿದ್ದು. ಮಂಜು ಬರೋದು ಲೇಟ್ ಆಗಿದ್ದಕ್ಕೆ ಇಲ್ಲೇ ಉಳ್ಕೊಂಬಿಟ್ವಿ. ಅಲ್ಲೂ ಅಮ್ಮ ಮತ್ತು ಅಭಿಯಕ್ಕ ಎಲ್ಲ ಕಾಯ್ತಾಯಿದ್ರು, ಬರ್ತೀವಿ ಅಂತ ಅವ್ರಿಗೂ ಹೇಳಿದ್ವಿ, ಊರಲ್ಲೇ ಸೆಲೆಬ್ರೇಟ್ ಮಾಡೋಣ, ಇಲ್ಲಿಂದ ಎಲ್ಲರನ್ನೂ ಕರ್ಕೊಂಡ್ಬರ್ತೀವಿ ಅಂತ. ಸೊ ಹೋಗೋಕ್ಕೂ ಆಗಲಿಲ್ಲ, ಇಲ್ಲೂ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ಲ. ನನ್ನ ಮಗನ ಫಾರ್ the first time 2 ವರ್ಷದಲ್ಲಿ ಕೆಳಗಡೆ ಬೀಳಿಸಿದ್ದು ನನ್ನ ಕೈಯಾರೆ. ಅದು ಬರೀ ಬೀಳಿಸಿದ್ದಲ್ಲ, ಮೂಗು ಮತ್ತು ಬಾಯಿ ತುಟಿ ಎಲ್ಲ ಒಡೆದೋಗ್ಬಿಟ್ಟಿದೆ. ಖಾರ ಏನೂ ತಿಂತಾನೇ ಇರಲಿಲ್ಲ ಅವನು. ನನಗಂತೂ ಬೇಜಾರಾಗೋಯ್ತು ಆವತ್ತಿನ ದಿನ, ತುಂಬ ಬೇಜಾರಾಯಿತು. ಕೈ ತುಂಬ ನೋವು, ಪೇಯ್ನ್ ತಡ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ನೋವು, ಮಡ್ಚ್ಕೊಂಡು ಮಲ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ.
ನನ್ನ ಪುಣ್ಯ ಏನಂದರೆ ಡಿಸ್ಲೊಕೇಟ್ ಆಗಿದ್ದು ಮತ್ತು ಅದೇ ಸ್ಪೇಸಿಗೆ ಬಂದು ಕೂತಿದ್ದೆ. ಸ್ವಲ್ಪ ಬ್ಲಡ್ ಕ್ಲಾಟ್ ಆಗಿದೆ ಅನಿಸುತ್ತೆ, ಸ್ವೆಲ್ಲಿಂಗ್ ಬಂದಿದೆ. ಬೆಳಗ್ಗೆ ನೋಡಬೇಕು, ಆರ್ಥೋ ಡಾಕ್ಟ್ರನ್ನ ಕಾಂಟ್ಯಾಕ್ಟ್ ಮಾಡಿ ಏನಾಗುತ್ತೆ ಏನಂತ ನೋಡಬೇಕು.
ನೆನ್ನೆನೆ ಚೀಟಿ
ಮಂಜು 2 ಮಂತ್ಸ್ ಆಗಿತ್ತು ಬಂದು, ಅವ್ರು ಬಂದಿದ್ದ ದಿನನೇ ಇಬ್ಬರು ಬಿದ್ದು ಈ ಥರ ಅವಾಂತರ ಮಾಡ್ಕೊಂಡಿದ್ದೀವಿ, ಬೈತಾಯಿದ್ರು
ಸರಿ ಸರಿ.
ನಿಧಾನ ಅನ್ನೋದೇ ಇಲ್ಲ ಅಂತ ಅಂದ್ಬಿಟ್ಟು. ಯಾರನ್ನೂ ಕರೆಯೋಕ್ಕೂ ಹೋಗಲಿಲ್ಲ. ಮನೆಗೆ ಒಂದು ಸಿಂಪಲಾಗಿ ಕೇಕ್ ತಂದ್ಬಿಟ್ಟು ನಾನು, ಚೈತ್ರ, ಗುಂಡ, ಮಂಜು, ಅಮ್ಮ, ಅಪ್ಪಾಜಿ ಇಷ್ಟೇ ಜನ ಕಟ್ ಮಾಡಿದ್ವಿ.
ಅದೇನು ಅಣ್ಣಂತಿನ ಕೇಳಿದ್ರಂತಲ್ಲ.
ಊರಲ್ಲಿ ಅಮ್ಮ, ಅಭಿಯಕ್ಕ ಅವರೆಲ್ಲ ಬೇಜಾರು ಮಾಡ್ಕೊಂಡ್ರು ಅನಿಸುತ್ತೆ, ಯಾಕೆಂದರೆ ಹೋಗ್ತೀವಿ ಅಂತ ಹೇಳ್ಬಿಟ್ಟಿದ್ವಿ. ಎಲ್ಲ ಮಂಜು ಮಾಡಿದ ಅವಾಂತರದಿಂದ ಹೋಗಲೂ ಇಲ್ಲ. ಅಲ್ಲಿಗೆ ಹೋಗಿದ್ದಿದ್ರೆ ಆರಾಮಾಗಿ ಸೆಲೆಬ್ರೇಟ್ ಎಲ್ಲ ಮಾಡ್ಕೊಂಡು ಬರ್ಬೋದಾಗಿತ್ತು. ನನಗೂ ಒಂದೇ ದಿನ ಇದು ಟೈಮ್ ಇದ್ದಿದ್ದು. ಸೊ ಹಾಗಾಗಿ ಒಂದಿನನೇ ಆಗಿದ್ರೂ ನಾನು ಹೋಗಿ ಮಂಜು ಇರ್ತಿದ್ರಲ್ಲ, ರಿಷಿನ ಬಿಟ್ಟು ಮಾರನೆಗೆ ಡ್ಯೂಟಿಗೆ ಬರ್ತಾಯಿದ್ದೆ. ರಿಷಿನ ಮಂಜು ಜೊತೆ ಒಂದು 2 ಡೇಸ್ ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ತುಂಬ ದಿನ ಆಗಿತ್ತಲ್ಲ, ಅವನು ಅವ್ರ ಅಪ್ಪನ ನೋಡೋಕ್ಕೆ ತುಂಬ ದಿನಗಳಿಂದ ಕಾಯ್ತಾ ಇದ್ದ. ತುಂಬ ಮುನ್ಸ್ಕೊಬಿಟ್ಟಿದ್ದ, ಮಾತೇ ಆಡ್ತಿರ್ಲಿಲ್ಲ. ಎಷ್ಟು ಮಾತಾಡಿದ್ರೂ ಮಾತಾಡ್ತಿರ್ಲಿಲ್ಲ. ಮ್ಯಾಕ್ಸಿಮಮ್ ಒಂದು 20 ಡೇಸ್ ಎಬೋ ಆಗಿತ್ತು ಮಂಜು ಜೊತೆ ಮುನ್ಸ್ಕೊಂಡು ರಿಷಿ. ಬಟ್ ಅವತ್ತು ಬರ್ತಿದ್ದೀನಿ ಅನ್ನೋ ವಿಷಯ ಗೊತ್ತಾದಮೇಲೆ ಅವನು ಬೆಳಗ್ಗೆ ಟೈಮ್ ಮಾತಾಡ್ದ ಒನ್ ಟೈಮ್ ಅಷ್ಟೇ. ಆಮೇಲೆ ಮಂಜು ಬರೋ ತನಕನೂ ಮಾತಾಡಲಿಲ್ಲ. ಬಂದಮೇಲೆ ಮಂಜು ಜೊತೆನೇ ಇದ್ದ. ನಿಧಿ ಬೇಜಾರು ಮಾಡ್ಕೊಬಿಟ್ಟಿದ್ದಾಳೆ ಕೇಕ್ ಕಟ್ ಮಾಡಬೇಕಾದ್ರೆ ಕರೀಲಿಲ್ಲ ಅಂತ ಅಂದ್ಬಿಟ್ಟು. ಎಲ್ಲ ಸೆಲೆಬ್ರೇಷನ್ ಸಿಂಪಲಾಗಿ ಮುಗಿಸಿ ಊಟಕ್ಕೆ ಕೂತ್ಕೊಂಡ್ವಿ. ಬೆಳಗ್ಗೆನೇ ಫಿಶ್ ಎಲ್ಲ ರೆಡಿ ಮಾಡಿ ಫ್ರಿಜ್ಜಿಗೆ ಇಟ್ಟಿದ್ದೆ. ನನಗೆ ಫಿಶ್ ಸಾಂಬಾರು ಅಷ್ಟು ಟೇಸ್ಟಾಗಿ ಮಾಡೋಕ್ಕೆ ಬರಲ್ಲ, ಅಮ್ಮನೇ ಮಾಡೋದು ಯಾವಾಗ್ಲೂ. ಸೊ ಹಾಗಾಗಿ ಇಟ್ಟಿದ್ದೆ. ಕೈಗೆಲ್ಲ ಏಟಾಗಿತ್ತಲ್ಲ ರಿಷಿಗೆ ಮಂಜುನೇ ಊಟ ಎಲ್ಲ ಮಾಡಿಸ್ಕೊಂಡ್ರು. ನನಗೂ ಮಂಜುನೇ ಊಟ ಮಾಡಿಸ್ತಾ ಇದ್ದಾರೆ. ಆದರೂ ನನಗೆ ನಾನು ಊಟ ಮಾಡಿದ್ರೆ ಕಂಫರ್ಟ್ ಅಂತ ಅಂದ್ಬಿಟ್ಟು ನಾನೂ ಸರಿಗೆ ಊಟನೇ ಮಾಡಿರಲಿಲ್ಲ ಅವತ್ತೆಲ್ಲ ಕೆಲಸ ಕೆಲಸ ಅಂದ್ಕೊಂಡು. ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿದ್ದೀವಿ. ಎಡಗೈಲಂತೂ ಏನೂ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ. ಬೆಳಗ್ಗೆ ನೋಡಬೇಕು ಏನಾಗುತ್ತೆ ಅಂತ. ನಮ್ಮ ಗ್ರಾಚಾರ ಕೆಟ್ಟು ನನ್ನ ಮಗನ ಬರ್ತಡೇ ದಿನವೇ ಸೆಲೆಬ್ರೇಷನ್ ಕೂಡ ಮಾಡದೇ ಇರೋ ಥರ ಹಿಂಗಾಯಿತು. ನನ್ನ ಪುಣ್ಯ ಮೇಜರಾಗಿ ಏನೂ ಅಂತ ಪ್ರಾಬ್ಲಮ್ಸ್ ಆಗಿಲ್ಲ. ಅವನಿಗೂ ಅಷ್ಟೊಂದು ತುಂಬ ಏನು ಏಟಾಗಿಲ್ಲ, ಸೇಫಾಗಿದ್ದೀವಿ. ಮಂಜುನ 1-2-3 ಡೇಸ್ ಉಳಿಸ್ಕೊಂಡು ಹಾಸ್ಪಿಟಲ್ಗೆಲ್ಲ ತೋರಿಸ್ಕೊಂಡು ನೀಟಾಗಿ ನಾನು ರೆಸ್ಟ್ ಮಾಡಿ ಆಮೇಲೆ ಡ್ಯೂಟಿಗೆ ಹೋಗ್ತೀನಿ. ಅವರೂ ಹೋಗ್ತಾರೆ, ತುಂಬ ದಿನ ಇರೋಕ್ಕೂ ಆಗಲ್ಲ. ಅಮ್ಮ ಅವರೆಲ್ಲ ಅದೇ ಬೈತಿದ್ರು, ಇಲ್ಲಿಗೆ ಬಂದಿದ್ದಿದ್ರೆ ಇದೆಲ್ಲ ಆಗ್ತಿರಲಿಲ್ಲ, ನೀವು ಬಂದಿಲ್ಲ ಅಂತ. ಟೈಮ್ ಏನೂ ಮಾಡೋಕ್ಕಾಗಲ್ಲ, ಆಗೋದನ್ನೆಲ್ಲ ಅನುಭವಿಸ್ಲೇಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮಾರ್ನಿಂಗ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Love you all, take care, bye bye.